ಮೌನಕ್ಕೆ ಜಾರಿದೆಯೇ? ನೆಮ್ಮದಿಯಿಂದ ಇದ್ದೀರಿ ಎಂದು ಖುಷಿಪಡಲೋ ಇಲ್ಲವೇ ನೀವೇ ಇಲ್ಲವೆಂದು ದುಃಖಿಸಲೋ ಅಪರ್ಣೆ? ಆದಿ, ಅನಂತ, ಎಂದಿಗೂ ಜೀವಂತ. ಭಾವನೆಗಳಲ್ಲಿ ಬಿಗಿದಪ್ಪಿಕೊಳ್ಳುವ ಗೆಳತಿ ಹೋಗಿ ಬಾ. ಹೇ ಅಪರ್ಣೆ ನುಡಿಗಾತಿಯ ಹಿಡಿ ನೆನಪು. ಅಚ್ಚ ಕನ್ನಡದಲ್ಲಿ ನಿರೂಪಣೆ ಮಾಡುತ್ತಿದ್ದ ನಿರೂಪಕಿ ಅಪರ್ಣಾ ವಸ್ತಾರೆ ಅಗಲಿದ ವಿಷಯವನ್ನು ಅವರ ಆಪ್ತರು ಇನ್ನೂ ಅರಗಿಸಿಕೊಂಡಿಲ್ಲ. ಪತಿ ನಾಗರಾಜ್ ವಸ್ತಾರೆ, ಆತ್ಮೀಯರು ಸೇರಿದಂತೆ ಅವರ ಅಭಿಮಾನಿಗಳು ಇನ್ನೂ ಈ ದುಃಖದಿಂದ ಹೊರಬಂದಿಲ್ಲ. ಅಪರ್ಣಾ ವಸ್ತಾರೆ ನೆನಪಿನಲ್ಲಿಯೇ ದಿನ ದೂಡುತ್ತಿದ್ದಾರೆ. ಅಪಾರ ನೆನಪುಗಳನ್ನು ಬಿಟ್ಟು ಹೋದ ಅಪರ್ಣಾ ವಸ್ತಾರೆಯವರ ನೆನಪಿಗಾಗಿ ಪ್ರಾರ್ಥನಾ ಸಭೆಯನ್ನು ಇತ್ತೀಚೆಗೆ ಇಟ್ಟುಕೊಳ್ಳಲಾಗಿತ್ತು. ಅಪರ್ಣಾ ವಸ್ತಾರೆಯವರನ್ನು ಅವರ ಹತ್ತಿರದಿಂದ ಬಲ್ಲವರು ಈ ಸಭೆಯಲ್ಲಿ ಭಾಗವಹಿಸಿದರು. ಪ್ರಕೃತಿಯ ಮಡಿಲಿನಲ್ಲಿ ಹಿತವಾದ ಸಂಗೀತದೊಂದಿಗೆ ನುಡಿಗಾತಿಯ ನೆನಪುಗಳನ್ನು ಹಂಚಿಕೊಳ್ಳಲಾಯಿತು. ಅಪರ್ಣಾ ವಸ್ತಾರೆ ಅವರನ್ನು ನೆನೆದು ಕನ್ನಡ ಚಿತ್ರರಂಗದ ಸೆಲೆಬ್ರಿಟಿಗಳು, ಆತ್ಮೀಯರು ಭಾವುಕರಾಗಿದ್ದರು. ಅಪರ್ಣಾ ಅವರೊಂದಿಗೆ ಕಳೆದ ಸವಿನೆನಪುಗಳನ್ನು ಆತ್ಮೀಯರು ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ. ಈ ಕ್ಷಣದ ವಿಡಿಯೋ ತುಣುಕನ್ನು ಪತಿ ನಾಗರಾಜ್ ವಸ್ತಾರೆಯವರು ಅಗಲಿದ ಪತ್ನಿಯ ಇನ್ಸ್ಟಾಗ್ರಾಂ ಅಕೌಂಟ್ನಲ್ಲಿಯೇ ಹಂಚಿಕೊಂಡಿದ್ದಾರೆ. ಅಪರ್ಣಾ ವಸ್ತಾರೆ ಅವರೊಂದಿಗೆ ಕಳೆದ ನೆನಪುಗಳನ್ನು ಈ ಪ್ರಾರ್ಥನಾ ಸಭೆಯಲ್ಲಿ ನೆನಪಿಸಿಕೊಂಡಿದ್ದಾರೆ. ಆತ್ಮೀಯರೊಂದಿಗೆ ಅಗಲಿದ ಪತ್ನಿಯ ಬಗ್ಗೆ ಹೇಳಿಕೊಂಡು ಭಾವುಕರಾಗಿದ್ದಾರೆ. ಅವಳ ಮಾತು ಯಾವತ್ತಿಗೂ ಚಿರಂತನ ಅಂತ ಹೇಳುತ್ತಾರೆ. ಎಷ್ಟರ ಮಟ್ಟಿಗೆ ಅಂತ ಕೇಳಿದರೆ, ಯಾವುದಾದರೂ ಒಂದು ವೇದಿಕೆ ಮೇಲೆ ಹತ್ತಿ ವಾಪಸ್ ಬಂದರೆ ಕಾರಿನಲ್ಲಿ ಕುಳಿತಲ್ಲಿಂದ ಹಿಡಿದು ಮನೆ ತಲುಪಿ ಇಡೀ ಕಾರ್ಯಕ್ರಮದ ವಿವರವನ್ನು ಚಾಚೂ ತಪ್ಪದೆ ನನಗೆ ಒಪ್ಪಿಸುತ್ತಿದ್ದಳು. ಈ ಪ್ರಾರ್ಥನಾ ಸಭೆಯಲ್ಲಿ ಚಿತ್ರರಂಗದ ಗಣ್ಯರು ಆಗಮಿಸಿದ್ದರು. ಹಿರಿಯ ನಟಿ ಗಿರಿಜಾ ಲೋಕೇಶ್, ನಟ ಅನಿರುದ್ಧ್, ನಟಿ ಪ್ರೇಮಾ ಪ್ರಭಾತ್, ಅರುಣ್ ಸಾಗರ್, ವರ್ಷ, ಸಿಹಿಕಹಿ ಚಂದ್ರು, ಗಾಯಕಿ ಮಂಜುಳಾ ಗುರುರಾಜ್ ಸೇರಿದಂತೆ ಹಲವು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅಪರ್ಣಾ ಅವರೊಂದಿಗೆ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಅಪರ್ಣಾ ವಸ್ತಾರೆ ಕಳೆದ 2 ವರ್ಷಗಳಿಂದ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರು. 2 ವರ್ಷಗಳಿಂದ ನೋವಿನ ಬದುಕು ನಡೆಸುತ್ತಿದ್ದರು. ಆತ್ಮೀಯರು ಬಿಟ್ಟರೆ ಬೇರೆ ಯಾರಿಗೂ ತಮ್ಮ ನೋವನ್ನು ಹೇಳಿಕೊಂಡಿರಲಿಲ್ಲ. ನಗುಮುಖದಿಂದಲೇ ಕ್ಯಾನ್ಸರ್ ವಿರುದ್ಧ ತಮ್ಮ ಹೋರಾಟವನ್ನು ಮುಂದುವರಿಸಿದ್ದರು. ಆದರೆ ಒಂದು ತಿಂಗಳ ಹಿಂದಷ್ಟೇ ತಮ್ಮ ಹೋರಾಟವನ್ನು ನಿಲ್ಲಿಸಿ ಇಹಲೋಕ ತ್ಯಜಿಸಿದರು. ನಿರೂಪಣೆ ಕ್ಷೇತ್ರದಲ್ಲಿ ಅಪರ್ಣಾ ವಸ್ತಾರೆ ಹೊಸ ಛಾಪನ್ನು ಮೂಡಿಸಿದರು. ಅಚ್ಚ ಕನ್ನಡದಲ್ಲಿಯೇ ನಿರೂಪಣೆ ಮಾಡಿ ಮನಸ್ಸನ್ನು ಗೆದ್ದಿದ್ದರು. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಕೊನೆಯ ಸಿನಿಮಾ ಮಸಣದ ಹೂ ಸಿನಿಮಾದಿಂದ ವೃತ್ತಿ ಬದುಕು ಆರಂಭಿಸಿದ ಅಪರ್ಣಾ ಬಳಿಕ ನಿರೂಪಣೆ ಕಡೆ ವಾಲಿದರು. ಅಲ್ಲಿಂದ ಕನ್ನಡದ ಟಾಪ್ ನಿರೂಪಕಿಯಾಗಿ ಅಪರ್ಣಾ ಅವರ ಹೆಸರು ಮುಂಚೂಣಿಯಲ್ಲಿತ್ತು.